ಪ್ರಧಾನಿ ಮೋದಿ ದೇವೇಗೌಡರ ಮಾತು ಕೇಳುತ್ತಾರೆ ಎಂದು ಮಾಜಿ ಪ್ರಧಾನಿಯನ್ನ ಹಾಡಿ ಹೊಗಳಿದ ಮಾಲೀಕಯ್ಯ ಗುತ್ತೇದಾರ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಅಫಜಲಪುರದ ಗಾಣಗಾಪೂರ ಕ್ಷೇತ್ರದ ಕಾಶಿ ಮಾದರಿಯ ಸಮಗ್ರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರದ ಮೇಲೆ ನಾವು ಒತ್ತಡ ಹಾಕಬೇಕೆಂದರೆ ಅದು ಮಾಜಿ ಪ್ರಧಾನಿ ದೇವೇಗೌಡರಿಂದ ಮಾತ್ರ ಸಾಧ್ಯ. ಪ್ರಧಾನಿ ಮೋದಿ ದೇವೇಗೌಡರ ಮಾತನ್ನ ಮಾತ್ರ ಕೇಳುತ್ತಾರೆ ಎಂದು ಮಾಜಿ ಪ್ರಧಾನಿ ದೇವೇಗೌಡರನ್ನ ಹಾಡಿ ಹೊಗಳಿದ್ದಾರೆ. ಗಾಣಗಾಪುರದಲ್ಲಿ ಕಾಶಿ ಮಾದರಿಯ ಅಭಿವೃದ್ಧಿಗಾಗಿ ನಡೆದ ಆರನೆಯ ದಿನದ ಧರಣಿ ಸತ್ಯಾಗ್ರಹ ಉದ್ದೇಶಿಸಿ ಮಾತನಾಡಿದ ಅವರು, ಪಕ್ಷಾತೀತವಾಗಿ ಶಿವಕುಮಾರ್ ನಾಟಿಕರ ಹೋರಾಟ ಮಾಡುತ್ತಿರುವುದು ನಮ್ಮೆಲ್ಲರಿಗೂ ಸಂತಸ ತಂದಿದೆ ಎಂದರು. ಗಾಣಗಾಪುರದಲ್ಲಿ ಅನೇಕ ಸಮಸ್ಯೆಗಳು ಇವೆ. ನನ್ನ ಅವಧಿಯಲ್ಲಿ ಅಭಿವೃದ್ಧಿಗಾಗಿ ಹಲವು ಕಾರ್ಯಗಳನ್ನು ಕೈಗೊಂಡಿದ್ದೇನೆ. ಭೀಮಾ ಏತ ನೀರಾವರಿ ಯೋಜನೆಯಿಂದ ತಾಲೂಕಿನ ಹಲವಾರು ಗ್ರಾಮಗಳಿಗೆ ಹಸಿರು ಕ್ರಾಂತಿ ಮಾಡಿದ್ದೇನೆ ಎಂದರು. ಅಫಜಲಪುರ ಅಭಿವೃದ್ಧಿಗೆ ದೇವೇಗೌಡ ಹಾಗೂ ಬಂಗಾರಪ್ಪ ಅವರ ಕೊಡುಗೆ ಅಪಾರವಿದೆ ಎಂದು ಇಬ್ಬರು ನಾಯಕರನ್ನ ಸ್ಮರಿಸಿಕೊಂಡರು. ಕರ್ನಾಟಕದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರ ಅವರಿಂದಲೇ ಒತ್ತಡ ಹೇರೋಣ ಎಂದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾನು ಬಹಳ ಸ್ವಾಭಿಮಾನದ ವ್ಯಕ್ತಿ ಇರುವಂತ ಅನಿವಾರ್ಯ ಕಾರಣದಿಂದ ನಾವು ಕಾಂಗ್ರೆಸ್ ಪಕ್ಷ ಬರಬೇಕಾಯ್ತು. ನಮ್ಮ ಹಳೆ ಪಕ್ಷ ಇಂದ ಬಂದಿದ್ದೇವೆ. ಅದು ದುರ್ದೈವ, ಇವತ್ತು ರಾಜ್ಯ ಸರ್ಕಾರದಿಂದ ಹಣ ತರ್ತಕ್ಕಂಥ ಶಕ್ತಿ ಇದೆ ನಮ್ಗೆ, ಇಲ್ಲ ಅಂತ ಹೇಳ್ಬೇಡಿ. ಆದ್ರೆ ಅದು ಗ್ಯಾರಂಟಿದ ಬಹಳ ಪರಿಸ್ಥಿತಿ ಗಂಭೀರ ನಿಮ್ಗೆ ಗೊತ್ತ. ಆ ಗ್ಯಾರಂಟಿ ಒಳದಾಗ ಹಣಕಾಸಿಂದ ಬಹಳ ಪರಿಸ್ಥಿತಿ ಗಂಭೀರ. ಸಿದ್ದರಾಮಯ್ಯ ಪರಿಸ್ಥಿತಿ ನಮ್ಗೆ ಗೊತ್ತು. ನಮ್ದೇ ಒಂದು ಸ್ವಂತ ನಮ್ಮ ದೋಸ್ತಂದ ಬಿಲ್ ನನ್ನ ಎದುರೇ ಫೋನ್ ಮಾಡಿ ಹೇಳಿದ್ರು, ಏ ಅದು ಕೂಡ್ರಿ ಕ್ಲಿಯರ್ ಮಾಡಿ ನಮ್ಗೆ ಗೊತ್ತಿದ್ರೆ ಖಾಸ್ ಅಂದ್ರು. ಸೆಕ್ರೆಟರಿಗೆ ಹೋಗಿ ಕೇಳಿದ್ರೆ ಹೇಳ್ತಾರೆ CM ದುಡ್ಡು ಎಲ್ಲಿ ಅದ ಅಂತ ನಾವು ಸೆಕ್ರೆಟರಿ. ಈ ಪರಿಸ್ಥಿತಿ ನಮ್ಮ ಸರ್ಕಾರದ ಏನು ಮಾಡೋಕ್ಕಾಗಲ್ಲ. ಆದರೂ ಏನು ಇವತ್ತು ಕಲ್ಯಾಣ ಕರ್ನಾಟಕದಿಂದ ದುಡ್ಡು ಕೊಡ್ಸೋಕೆ ಅವಕಾಶ ಇದೆ. ನಮ್ಮ ಭಾಗದ ಎಂ.ಆರ್. ಪಾಟೀಲ್ ಪುಣ್ಯ. ಯಾಕೆ ಬೇರೆ ಬೇರೆ ಕಲ್ಯಾಣ ಕರ್ನಾಟಕ ಬಿಟ್ಟು ಹೋದ್ರೆ ಆ MLA ಪರಿಸ್ಥಿತಿ ಬಹಳ ಗಂಭೀರ ಅದ. ನಾವೆಲ್ಲ ರಾಜೀನಾಮೆ ಕೊಡ್ಲಿಕ್ಕೆ ತಯಾರಾಗಿವು. ಈಗೇನೋ ಒಂದು 60-60 ಪ್ಯಾಕೇಜ್ ಕೋಟಿ ಪ್ಯಾಕೇಜ್ ಕೊಟ್ಟಿರಿಂದ ಅವ್ರಿಗೆ ಸ್ವಲ್ಪ ಉಸಿರಾಡಂಗಾಗ್ಯದ. ನಮಗಿಲ್ಲಿ 5,000 ಕೋಟಿ ಘೋಷಣೆ ಮಾಡಿದ್ರೆ ದುಡ್ಡಿದೆ. ಈ ದುಡ್ಡು ಕೂಡ ಎಷ್ಟು ಉಪಯೋಗ ಆಗುತ್ತೆ ಮಾಡೋಣ. ಇನ್ನು ಕೇಂದ್ರದಿಂದ ನಮ್ಗಿಂತ ಹೆಚ್ಚು ಕೆಲಸ ನಿಮ್ಮಿಬ್ಬರದ್ದು. ಯಾಕಂದ್ರೆ ನೀವು ಈಗ ಸರ್ಕಾರದಾಗಿದ್ದೀರಿ, ನಮ್ಗೆ ಅಲ್ಲಿ ಬಹಳ ಸ್ನೇಹಿತರಲ್ಲ, ಆದ್ರೆ ನಾವು ಕಾಂಗ್ರೆಸ್ ಹೋಗಿ ಸಿಗ್ತದ ಅದು. ನಾವು ಹೋದಂದ್ರೆ ಅವರು ಸುಮ್ಮ ಮಾತಾಡ್ತಾರೆ ಪ್ರೀತಿಲಿ, ಒಳಗೆ ಒಳಗೆ ಯಾಕೆ ಬಿಟ್ಟು ಹೋದಿ ಯಾಕೆ ಬಿಟ್ಟು ಹೋದಿ ಅಂತ. ಅದು ನಮ್ಮ ಪರಿಸ್ಥಿತಿ ಅವ್ರಿಗೆ ಗೊತ್ತಿಲ್ಲ. ಆದರೂ ನನ್ನ ಆತ್ಮೀಯ ಮಿತ್ರ ಸೋಮಣ್ಣ ಪ್ರಹ್ಲಾದ್ ಜೋಶಿಗೆ ಹೇಳ್ತೀನಿ, ನಮ್ಮ ಶೋಭಾ ಕರಂದ್ಲಾಜೆಗೆ ಹೇಳ್ತೀನಿ ಅಂತ, ಕುಮಾರಣ್ಣ ನಾವರದ್ದು ಫ್ಯಾಮಿಲಿ ಮೆಂಬರ್ ಇದ್ದಂಗಿದೆ. ಯಾಕೆ JDS ಅಂದರೆ ನಾವು ಅವ್ರ ಮನೆ ಮಗ ಇದ್ದಾನೆ. ನಿಜವಾಗಿ ಆ ಪಾರ್ಟಿ ಬಿಡ್ಬೇಕಾದ್ರೆ ಕಣ್ಣ ನೀರು ಬಿಟ್ಟಿದ್ದೇವೆ ನಾವು. ಅದನ್ನು ಕೂಡ ನಮ್ಮ ತಮ್ಮವ್ರ ಸಲುವಾಗಿ ಬಿಟ್ಟು ನಾವು ಪಾರ್ಟಿ ಬಿಡ್ತಿದ್ದಿಲ್ಲ. ನಮ್ಮ ತಂದೆಯವ್ರು ಹೋದ್ಮೇಲೆ JDS ನನಗೆ ನಡ್ಕೊಂಡಂಥ ರೀತಿ ನನಗೆ ಮಗನ ಥರ ನೋಡ್ಕೊಂಡಾಗ ಖಂಡಿತವಾಗಿ ಆ ಪಾರ್ಟಿ ಬಿಡ ಮನಸ್ಸಿರಲಿಲ್ಲ. ಆದರೆ ಈ ರೀತಿ ಒತ್ತಡ ನಮ್ಮ ಕುಟುಂಬ ಹೋಗಂಥ ಪರಿಸ್ಥಿತಿ ನಮ್ಮ ತಾಯಿಯಿಂದ ಹೇಳಿದ್ರಿಂದ ಅನಿವಾರ್ಯ ಸೂರಣ್ಣ ಗೊತ್ತು, ದೇವೇಗೌಡರು ಕೂಡ ಹೇಳೇ ಬಂದೆ. ಅಂತ ಒಬ್ಬ ದೇವೇಗೌಡರ ನಾಯಕತ್ವ ಬಿಟ್ಟು ಬಂದಿದ್ದು ನಮ್ಗೆ ಭಾಳ ನೋವು. ಇವತ್ತು ಅವ್ರಿಗೆ ಕೂಡ ನಾವು ಮನವೊಲಿಸಿ ದೇವೇಗೌಡರಿಗೆ ನಾವೆಲ್ಲರೂ ಹೋಗಿ ಹೇಳೋಣ, ಯಾರ ಬಳಿ ಹೋದ್ರೂ ಉಪಯೋಗ ಇಲ್ಲ. ನರೇಂದ್ರ ಮೋದಿ ಯಾರ ಮಾತು ಕೇಳ್ತಾರಪ್ಪ ಅಂದ್ರೆ ದೇವೇಗೌಡರದ್ದು ಒಂದೇ ಕೇಳ್ತಾರೆ. ಈಗೆಲ್ಲ ಶೋಭಾ ಸೋಮಣ್ಣ ಅವ್ರ ಇಲಾಖೆದೇ ಪರಿಸ್ಥಿತಿ ನನಗೆ ಗೊತ್ತು. ಸೋಮಣ್ಣಿಗೆ ಹೇಳ್ದ ಒಂದು ಟ್ರೈನ್ ಹಾಕತ್ತ, ಏ ಹೊಸ ಟ್ರೈನ್ ಕೇಳ್ಬೇಡೋಣ, ಟ್ರೈನ್ ಆಗಲ್ಲ, ಯಾವ ಸ್ಟಾಪ್ ಇದ್ರೆ ಹೇಳ್ಕೊಡ್ತೀನಿ ಅಂತ. ಸ್ಟಾಪ್ ಚೆನ್ನಾಗಿ ಏನು ಬರಲಿ, ನಾವೇ ಜನರಲ್ ಸ್ಟ್ರೈಕ್ ಪರಿಸ್ಥಿತಿ. ಯಾಕೆ ನಮ್ಮ ಗಾಣಗಾಪೂರ ಸ್ಟಾಪ್ ಮಾಡ್ಬೇಕಾದ್ರೆ ನಮ್ಮ ಯತ್ನಾಳ್ ನೆನೆಸ್ತೀನಿ. ಅವತ್ತು ಇವತ್ತೇನು ಹುಡುಕ್ತಾ ಇದ್ದಾನ BJP ಅವನಿಗೆ ಕೂಡ ಅನ್ಯಾಯ ಆಗಿದೆ. ಆದ್ರೆ ಅವ್ರು ರೈಲ್ವೆ ಸ್ಟೇಟ್ ಮಿನಿಸ್ಟ್ರು, ಅವನು ಗಾಣಗಾಪೂರ ಸ್ಟೇಷನ್ ಈ ದೇವರಾಣಪುರ ಸಲ ನಿಲ್ಸ, ನಮಗೆ ಹೋಗ್ಲಿಕ್ಕಲ್ಲ, ಅದು ನಿಮಗೋಸ್ಕರ ಭಕ್ತಾದಿಗಳು ಬರ್ತಾರೆ ನಿಲ್ಸು. ಅದು ನಿಲ್ಸ್ಬೇಕಾದ್ರೆ ನಮ್ಮ ಯತ್ನಾಳ್ ಅವರು ಡಿಪಾರ್ಟ್ಮೆಂಟ್ ಏನು ಹೇಳಿದ್ರು, ಇಲ್ಲ ಅದು ನಿಲ್ಸಕ್ಕಾಗಲ್ಲ, ಬ್ರೇಕ್ ಹೊಡೆದ್ರೆ ಅದು ರೂಲ್ಸ್ ಅದು ಸವಿತಾ ಹೋಗ್ತದ, ಅದು ಏನೇನೋ ಹೋಗ್ತದೆ ಏನೋ ಹೇಳ್ದ. ಅಸೆಂಬ್ಲಿಗೆ ಹೇಳಿದ್ರು ಪಾಪ ಯತ್ನಾಳ್ ಭಾಳ ತಿಳಿದು, ಏ ಅವೆಲ್ಲ ಗೊತ್ತಿಲ್ಲ, ನಾನು ನಿಂದಿರ್ಬೇಕಂದ್ರೆ ನಿಂದಿರ್ಬೇಕು. ಅಲ್ಲಿ ಹಠ ಮಾಡಿ ಗಾಣಗಾಪೂರ ಸ್ಟೇಷನ್ ಇವತ್ತು ಹುಸೇನ್ ಸಾಗರ್ ನಿಂತಂದ್ರೆ ಅದು ಯತ್ನಾಳ್ ಪುಣ್ಯ ಅನ್ನೋಂಥ ಮಾತನ್ನ ಸಂದರ್ಭ ಹೇಳ್ತಾರೆ. ಹಿಂಗೆ ಬಂದು ಅನೇಕ ಈಗ ನಾವು ದೇವೇಗೌಡರ ಹತ್ರ ಹೋಗೋಣ, ನಾವು ಎಲ್ಲ ಕೂಡ ಹೋಗೋಣ. ಯಾಕೆ ನೀವು ಇನ್ನೊಂದು 2 ದಿವಸ ಭೇಟಿ ಮಾಡಿ ನೀವು ಬೆಳಕು ಸಲ್ಲಬೇಕಾಗಿತ್ತು ಮಾಡಿದ್ರಿ. ನಮಗೆ ಕೂತಂದ್ರೆ ಬರ್ತಾರೆ ರಾಜಕಾರಣಿಗಳು, ನಿಮ್ಗೆ ಸಪೋರ್ಟ್ ಹತ್ರ ಭಾಷಣ ಹೊಡೆದು ಹೋಗ್ತಾರೆ. ಆದ್ರೆ ಅದ್ರ ಕೆಲಸ ಆಗ್ಬೇಕಾದ್ರೆ ನಾವು ಕರೆಕ್ಟಾಗಿ ಪ್ಲಾನ್ ಮಾಡಿ, ಯಾವಾಗ ನಮ್ಮ ಕೇಂದ್ರದಲ್ಲಿ ಒಂದು ಕ್ಯಾಬಿನೆಟ್ ಇರ್ತದ, ಒಂದು ಸಬ್ ಕಮಿಟಿಗಳು ಕ್ರಿಯಾ ಯೋಜನೆ ಮಾಡ್ತಕ್ಕಂಥ ಸಬ್ ಕಮಿಟಿ, ಅವರಿಗೂ ಅಪ್ರೋಚ್ ಈಗ ಶೇಖಾವತ್ ಮಂತ್ರಿ ಅದೇ ನಾಗೇಗೌಡರು ನೀರಾವರಿ ಮಂತ್ರಿ ಇದ್ರು. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಹಣ ಕೊಡಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲಿ ಭೀಮಾಗ ನಾವು ಏನು ಅವಾಗ 10 ಕೋಟಿ ಕೊಟ್ಟಿದ್ದೇವೆ. ದೇವೇಗೌಡರು ಪ್ರಧಾನಮಂತ್ರಿ ಆದ್ಮೇಲೆ ನಾವು ಹೆಲಿಕಾಪ್ಟರ್ ತಂದು ಅಫಜಲಪುರದಲ್ಲಿ ಭೀಮಾ ಪ್ರಾರಂಭೋತ್ಸವ ಮಾಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡೆ ನಾನು. ಅವಾಗ ನಾನು ಅಲ್ಲಿ ಬರೇ ಮಂತ್ರಿ ಇದ್ದೆ, ಜಿಲ್ಲಾ ಮಂತ್ರಿ ಏನೂ ಇರಲಿಲ್ಲ, KB Sharanapura ಮಂತ್ರಿ ಇದ್ರು. 4 ಹೆಲಿಕಾಪ್ಟರ್ ತಂದು ಇಳಿಸಿದಾಗ ಬಹಳ ಜನ ನಮ್ಮ ತಾಲೂಕಿನವರೇ ಈಗಿನ MLA ಅಂದ್ರು, ಕಪ್ಪು ಬೋರ್ಡ್ ತೋರ್ ಬಾಬುರಾವ್ ಚಿಂಚಾರ್ ಸತೆ ಕಪ್ಪು ಬೋರ್ಡ್ ತೋರ್ಬೇಕು.
ST ಮಾಡ್ಲಿಕ್ಕೆ ನಿಮ್ಮ ಕೋಳಿ ಸಮಾಜ ST ಮಾಡ್ಲಿಕ್ಕಂತ ಪ್ರಸ್ತಾವನೆ ಕೂಡ ಆ ಸಂದರ್ಭದಲ್ಲಿ ಇತ್ತು. ನಾವು DT Jayakumar ನಮ್ಮ ಸಮಾಜದ ಮಂತ್ರಿ ಇದ್ರು. ನಾವು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ವೇದಿಕೆ ಮೇಲೆ ನಾನು ಹೇಳಿದೆ, ನೀವು ಕಪ್ಪು ಬಾರ್ಡರ್ ತೋರಿಸ್ತಾ ಇದ್ರಲ್ಲ, ಯಾಕೆ ಕಪ್ಪು ಬಾರ್ಡರ್ ತೋರಿಸ್ತಾ ಇದ್ರಿ, ಡೆವಲಪ್ಮೆಂಟ್ ಬೇಕಾಗಿಲ್ವಾ ನಿಮ್ಗೆ ಅಂತ ಹೇಳಿದೆ. 20 ಕೋಟಿ ರೂಪಾಯಿ ಹಣ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿ, ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡಿ ಆರಂಭ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಕಪ್ಪು ಬಾರ್ಡರ್ ತೋರಿದ್ರು. ಯಾಕೆ ಇತಿಹಾಸಗಳು ಗೊತ್ತಿರಲಿ ಅಂತ ನಮ್ಗೆ ಹೇಳ್ತಾರೆ. ಆದ್ರೆ ಮುಂಬರುವ ದಿನಗಳಲ್ಲಿ ನೋಡಿ ಅಂತ ಒಂದು ಸುವರ್ಣ ಅವಕಾಶ. ಮೊನ್ನೆ ನಾನು ಜಿಲ್ಲಾ ಉಸ್ತುವಾರಿಯಾಗಿ ಸಚಿವರಾಗಿ ಕೆಲಸ ಮಾಡ್ತಕ್ಕಂಥ ಒಂದು ವರ್ಷದ ಅವಧಿಯಲ್ಲಿ ಸಿದ್ದರಾಮಯ್ಯರು, ಜಯಪಟ್ರು, ದೇವರು ನಮ್ಗೆ ಕೂಡಿದ ಮೇಲೆ ಆ ಸುವರ್ಣ ಅವಕಾಶ ಹೋಗ್ಬಿಡ್ಬಾರ್ದು ಅಂತ ತಿಳ್ಕೊಂಡು ಏನು ಸನ್ನತಿಯಲ್ಲಿ ಭೀಮಾ ಫ್ಲೋ ಇತ್ತು, ಆ ಭೀಮಾ ಫ್ಲೋ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಡಿಗೆ ಇಟ್ಟಿದ್ದು UKP ಟೈಮ್ನಾಗ. ಅದು ಅಲ್ಲಿಯ ಜನರು ಮಾಡ್ಲಿಕ್ಕೆ ಬಿಟ್ಟಿಲ್ಲ. ಅವ್ರು ಯಾಕೆ ಮಾಡ್ಲಿಕ್ಕೆ ಬಿಟ್ಟಿಲ್ಲ ಅಂದ್ರೆ ಅದು ಬಹಳಷ್ಟು ಜಮೀನುಗಳು ಮುಳುಗಡೆ ಆಗ್ತಿವು. ಹೀಗಾಗಿ ಅದಕ್ಕೆ ರೈತರ ವಿರೋಧ ಇತ್ತು. ಅವಾಗ ನಾನು ನಾಗೇಗೌಡರು ನಾವು ಮೀಟಿಂಗ್ ಮಾಡಿ ಈ ಯೋಜನೆಗೆ ಯಾವಾಗ ವಿರೋಧ ಅಂದ್ರೆ ದೊಡ್ಡ ಯೋಜನೆ ಮಾಡೋದು ಬೇಡ, ಅದು 200 ಕೋಟಿ ರೂಪಾಯಿ ಯೋಜನೆ ಭೀಮಾ ಫ್ಲೋ. ಆ ಯೋಜನೆಯನ್ನು ಬೈಫರ್ಕೇಶನ್ ಮಾಡಿ ಅದರಲ್ಲಿ 9 11 ಬ್ಯಾರೇಜ್ ಕಮ್ ಬ್ರಿಡ್ಜ್ಗಳು ಮಾಡ್ತಕ್ಕಂಥ ಒಂದು ಕ್ರಿಯಾ ಯೋಜನೆ ಪ್ರಾರಂಭ ಮಾಡಿ ಸನ್ನತಿಯಲ್ಲಿ ಒಂದು ರಿಸರ್ವ್ ಡ್ಯಾಮ್ ಮಾಡಿದೆವು. ಅದು 20 ಕೋಟಿ ರೂಪಾಯಲ್ಲಿ. 200 ಕೋಟಿಯಲ್ಲಿ ನಮ್ಮ ಗತ್ತರ ಇದು ನಮ್ಮ ಚಿನ್ಮಳ್ಳಿ ಆ ಧರ್ಮಸಿಂಗ್ ಕೊಳ್ಳೂರು ಅಂತ ಹೆಸರು ಇಟ್ಕೊಂಡು ಅದು ಮಾಡಿ ಚಿನ್ಮಳ್ಳಿ ನಾವೇ. ಹೀಗೆ ಹಿಂಗೆ ಈಗ ಸಾಕಷ್ಟು ಇಲ್ಲಿ ಯಾದಗಿರಿಯಲ್ಲಿ ಒಂದು ಬ್ಯಾರೇಜ್ ಕಮ್ ಬ್ರಿಡ್ಜು, ಮತ್ತೆ ನಮ್ಮ ನರಬಳಿಯಲ್ಲಿ ಒಂದು ಬ್ಯಾರೇಜ್ ಕಮ್ ಬ್ರಿಡ್ಜು. ಆ ಸಂದರ್ಭದಲ್ಲಿ ಪ್ರಸ್ತಾವನೆ ಇತ್ತು. ಇನ್ನೂ 2 ಬ್ಯಾರೇಜ್ ಕಮ್ ಬ್ರಿಡ್ಜು.